ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಒಂದಾಗೋದ್ರ ಮುಖಾಂತರ ಜಿ ಬಿ ಪಾಟೀಲ್ಗೆ ಕೆಡ್ಡ ತೋರ್ತಿದ್ದಾರೆ. ಇಲ್ಲಿ ಸಂಧ್ಯಾ ಸಾವಿನ ರಹಸ್ಯ ಬಟ ಬಯಲಾಗ್ತಿದ್ಯಾ, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅದೇ ದೇವಸ್ಥಾನಕ್ಕೆ ರವೀಂದ್ರ ಭಟ್ಕಳ್ ಮತ್ತೆ ಅವರ ಹೆಂಡತಿ ಅನ್ನಪೂರ್ಣ ಕೂಡ ಬಂದಿದ್ದಾರೆ. ಇಬ್ರು ಕೂಡ ಆ ಭಾರ್ಗವಿ ಬಗ್ಗೆನೇ ಮಾತನಾಡ್ತಿದ್ದಾರೆ. ಭಾರ್ಗವಿ ಹೆಸರಲ್ಲಿ ಅರ್ಚನೆ ಕೂಡ ಮಾಡಿಸ್ತಾರೆ. ಭಾರ್ಗವಿ ಮತ್ತೆ ಅರ್ಜುನ್ ಚೆನ್ನಾಗಿರ್ಬೇಕು ಅಂತ ಹೇಳಿ ಪೂಜೆ ಮಾಡಿಸ್ತದಂತಹ ರವೀಂದ್ರ ಅವರು ಹರಕೆಯನ್ನ ಕೂಡ ಕಟ್ಕೊಂಡಿರ್ತಾರೆ. ಇದನ್ನ ಕೇಳಿದ ನಿಜವಾಗ್ಲೂ ಅನ್ನಪೂರ್ಣ ಅವ್ರಿಗೆ ಶಾಕ್ ಆಗುತ್ತೆ, ಏನಿದು ನೀವು ಹರಕೆ ಕಟ್ಕೊಂಡಿದ್ರ ಅಂತ. ಯಾಕೆ ಗಂಡು ಮಕ್ಕಳು ಹರಕೆ ಕಟ್ಕೊಂಡ್ಬಾರ್ದು ಅಂತ ಏನಾದ್ರೂ ಇದೆಯಾ, ಹೆಣ್ಮಕ್ಳು ಮಾತ್ರ ಹರಕೆ ತೀರಿಸ್ಬೇಕಾ ಅಂತ ಹೇಳ್ತಿದ್ದಾರೆ. ಯಾಕೆ ಹರಕೆ ಕಟ್ಕೊಂಡಿದ್ರಿ ಏನು ಅಂತ ಕೇಳಿದಾಗ ನನ್ನ ಮಗಳು ಭಾರ್ಗವಿ ಬದುಕು ಚೆನ್ನಾಗಿರ್ಬೇಕು ಅಂತ ಕಟ್ಕೊಂಡಿದ್ದೆ ಅಂತ ಹೇಳ್ತಾರೆ. ಹಾಗಾಗಿ ಹರಕೆ ತೀರಿಸ್ಲಿಕ್ಕೆ ಮುಂದಾಗ್ತಿದ್ದಾರೆ. ತೆಂಗಿನಕಾಯನ್ನ ಹೊಡೆಯೋದ್ರ ಮುಖಾಂತರ ಹರಕೆ ತೀರಿಸ್ತಾ ಇದ್ರೆ ಆ ಒಂದು ತೆಂಗಿನಕಾಯಿ ಹೋಗಿದ್ದೆ ಅರ್ಜುನ್ ತಲೆಗೆ ಹೊಡೆಯುತ್ತೆ. ಇದರಿಂದ ಅವ್ರಿಗೆ ರಕ್ತ ಬರುತ್ತೆ. ಇದರಿಂದ ಕೋಪ ಮಾಡ್ಕೊಂಡಂತ ಭಾರ್ಗವಿ ಯಾರಪ್ಪ ಇದು ಅಂತ ಹೇಳಿ ರೇಗಿ ಬಂದು ನೋಡಿದ್ರೆ ಅಲ್ಲಿರ್ತಕ್ಕಂಥದ್ದು ಅವಳ ಪ್ರೀತಿಯ ತಂದೆ ರವೀಂದ್ರ ಭಟ್ಕಳ್ ಅವರು. ರವೀಂದ್ರ ಭಟ್ಕಳ್ ಅವ್ರಿಗೂ ಕೂಡ ಮಗಳನ್ನ ನೋಡಿ ಮನಸ್ಸಲ್ಲಿ ತುಂಬಾ ಖುಷಿ ಆಗತ್ತೆ. ಇಷ್ಟು ದಿನಗಳ ನಂತರ ನನ್ನ ಮಗಳನ್ನ ನೋಡ್ತಿದ್ದೀನಿ, ಎಷ್ಟು ಚೆನ್ನಾಗಿದ್ದಾಳೆ ಗಂಡನ ಜೊತೆ ಅಂತ. ಆದ್ರೆ ಮೇಲ್ಗಡೆ ಯಾವ್ದನ್ನ ಕೂಡ ತೋರಿಸ್ಕೋತಾ ಇಲ್ಲ. ಅಪ್ಪ ಅಂತ ಹೇಳಿ ಹತ್ರ ಬಂದಾಗ ದೂರ ಹೋಗ್ತಾರೆ ರವೀಂದ್ರ ಅವರು. ಅಪ್ಪ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನಂಗೆ ಅರ್ಥ ಆಗತ್ತೆ ನಿಮ್ಮ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅಂತ, ಆದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಪ್ಪ, ಇನ್ನೂ ಕೂಡ ನಿಮ್ಮ ಕೋಪ ಹೋಗಿಲ್ವಾ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಕೂಡ ನಿಜವಾಗ್ಲೂ ಭಾರ್ಗವಿ ನಿಮ್ಮನ್ನ ನೆನಪು ಮಾಡ್ಕೊಳ್ಳುವುದೇ ಮಾಡ್ಕೊಳ್ದೇ ಇರೋ ದಿನಾನೇ ಇಲ್ಲ, ಯಾವಾಗ್ಲೂ ಕೂಡ ನಿಮ್ಮನ್ನ ನೆನಪು ಮಾಡ್ಕೋತಾನೆ ಇರ್ತಾಳೆ ಅಂತ ಕೂಡ ಹೇಳ್ತಿದ್ದಾರೆ. ಆದ್ರೂ ಕೂಡ ರವೀಂದ್ರ ಭಟ್ಕಳ್ ಮನಸ್ಸು ಕರ್ಕುವುದೇ ಇಲ್ಲ. ಕೋಪ ಮಾಡ್ಕೊಂಡಂತಹ ರವೀಂದ್ರ ಭಟ್ಕಳ್ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಬಾ ಅನ್ನಪೂರ್ಣ ಅಂತ ಕರೆದು ಹೋಗ್ತಿದ್ದಾಗೆ ಅನ್ನಪೂರ್ಣ ಅವ್ರಿಗೆ ಮಗಳ ಜೊತೆ ನೋಡ್ ನೋಡಿದ್ದಾಯ್ತು, ಮಾತಾಡ್ಬೇಕು ಅನ್ನುವ ಆಸೆ. ಆದ್ರೆ ರವೀಂದ್ರ ಅವರು ಹೋಗ್ತಿರುವುದ್ರಿಂದ ನೋಡು ಭಾರ್ಗವಿ, ನಿಮ್ಮಪ್ಪ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೆ ನಿನ್ಗೆ ಒಳ್ಳೇದಾಗ್ಬೇಕು ಅಂತ ಪೂಜೆ ಮಾಡಿಸಿ ಹರಕೆ ತೀರ್ಸೋದಕ್ಕೆ, ಆದ್ರೆ ಯಾಕೆ ರೀತಿ ನಾಟ್ಕೋತಿದ್ದಾರೆ ಅಂತ ಖಂಡಿತ ಗೊತ್ತಾಗ್ತಿಲ್ಲ. ಆದ್ರೆ ಒಂದಂತೂ ತಿಳ್ಕೊ, ನಿನ್ನಪ್ಪ ಏನು ಅನ್ನೋದು ನಿನಗೆ ಗೊತ್ತದ ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ ಅನ್ನಪೂರ್ಣ ಅವ್ರು ಕೂಡ. ನಂತರ ಇಲ್ಲಿ ಅರ್ಜುನ್ ಭಾರ್ಗವಿ ಅವ್ರಿಗೆ ಸಮಾಧಾನ ಮಾಡ್ತಿದ್ದಾರೆ. ಖಂಡಿತ ಎಲ್ಲ ಒಳ್ಳೇದಾಗತ್ತೆ, ನಾನು ಹೋಗಿ ಮಾತಾಡ್ತೀನಿ, ಒಂದ್ಸತಿ ಮಾತಾಡಿದಾಗ ವರ್ಕೌಟ್ ಆಗಿಲ್ಲ ಅಂದರೆ ಏನಂತೆ, ಏನು ಬೇಕಿದ್ರೂ ಹೇಳಿ, ನಾನು ಇನ್ನೊಮ್ಮೆ ಇನ್ನೊಮ್ಮೆ ಕೂಡ ಹೋಗಿ ಮಾತನಾಡ್ತೀನಿ ಅಂದಾಗ ಏನು ಹೇಳ್ತಿದ್ರ ನೀವು, ಮೊದಲೇ ನೀವು ಮನೆಗೆ ಹೋಗಿದ್ರ ಅಂದಾಗ ಹೌದು ನಾನು ಮನೆಗೆ ಹೋಗಿದ್ದೆ, ನಿಮ್ದೇನೂ ತಪ್ಪಿಲ್ಲ, ನಿಮ್ಮ ಜೊತೆ ಚೆನ್ನಾಗಿರಲಿ ಅಂತ ಹೇಳಲಿಕ್ಕೆ ಅಂತ ಹೋಗಿದ್ದೆ, ಬಟ್ ಅವರು ಸರಿಯಾಗಿ ಮಾತಾಡಲಿಲ್ಲ ಅಂತ ಹೇಳಿದಾಗ ಖಂಡಿತವಾಗ್ಲೂ ಅಪ್ಪನ ಮನಸ್ಸಿಗೆ ತುಂಬ ಘಾಸಿ ಆಗಿದೆ, ಅದಕ್ಕೋಸ್ಕರ ಆ ರೀತಿ ಬಿಹೇವ್ ಮಾಡಿದ್ದಾರೆ. ಖಂಡಿತ ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋದರು ಅಂತ ನನಗೆ ಬೇಜಾರಿಲ್ಲ, ಯಾಕಂದರೆ ಅವರ ಕೋಪ ನಿಜವಾಗ್ಲೂ ನ್ಯಾಯವಾಗಿದೆ ಅಂತ ಹೇಳ್ತಿದ್ದಾಳೆ. ಆದರೆ ಅವಳ ಮನಸ್ಸಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಪ್ಪಂಗೆ ನನ್ನ ಮೇಲೆ ತುಂಬ ಅಂದರೆ ತುಂಬ ಪ್ರೀತಿ ಇದೆ, ಆದರೆ ಅದನ್ನು ತೋರಿಸ್ಕೋತಾ ಇಲ್ಲ ಅಷ್ಟೇ. ನನ್ನ ಜೊತೆ ಇನ್ನು ಸ್ವಲ್ಪ ಹೊತ್ತಿದ್ದಿದ್ರೆ ಅವರ ಮನಸ್ಸು ಹಾಗೆ ಕರ್ಗ್ ಹೋಗ್ತಾ ಇತ್ತು ಅನ್ನೋದು ಅವ್ರಿಗೆ ಗೊತ್ತು. ಅದೇ ಕಾರಣಕ್ಕೆ ಅವ್ರು ಇಲ್ಲಿಂದ ಹೋದ್ರು ಅಂತ. ಆದ್ರೆ ಇಲ್ಲಿ ಅರ್ಜುನ ಎಂತವ ಅನ್ನೋದು ಕೂಡ ಇಲ್ಲಿ ಭಾರ್ಗವಿಗೆ ಗೊತ್ತಾಗ್ತಿದೆ. ಅರ್ಜುನ್ ಪ್ರೀತಿ, ಅರ್ಜುನ್ ಕಾಳಜಿ ಪ್ರತಿಯೊಂದು ಭಾರ್ಗವಿಗೆ ಗೊತ್ತಾಗ್ತಿದೆ. ಆದ್ರೂ ಕೂಡ ಇಲ್ಲಿ ಅರ್ಜುನ ನೀವು ಹೋಗಬೇಡಿ, ಅವರ ನಮ್ಮ ತಂದೆ ಮನೆಗೆ ಖಂಡಿತವಾಗ್ಲೂ ಒಂದು ಕೆಲಸ ಆಗೋದಿದೆ, ಅದನ್ನ ಮಾಡಿ ನಾನೇ ಹೋಗಿ ಅವ್ರ ಜೊತೆ ಮಾತನಾಡ್ತೀನಿ ಅಂತ ಹೇಳ್ತಾಳೆ. ಹಾಗಿದ್ರೆ ಏನಪ್ಪಾ ಅದು ಕೆಲಸ? ಖಂಡಿತವಾಗ್ಲೂ ಅರ್ಜುನ್ ಅಪರಾಧಿನ ನಿರಪರಾಧಿನ, ಅರ್ಜುನ್ ಇನ್ನೋಸೆಂಟ ಗಿಲ್ಟಿನ ಅನ್ನೋದನ್ನ ಆಕೆ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತದಾಳೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅರ್ಜುನ ತಲೆಯಲ್ಲಿ ರಕ್ತ ಬರ್ಬೇಕಿದ್ರೆ ಅದನ್ನ ಕರ್ಚೀಫಲ್ಲಿ ಕ್ಲೀನಾಗಿ ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಅದೇ ಕರ್ಚೀಫನ್ನ ತೊಳಿಲಿಕ್ಕೆ ಬಿಸಾಡ್ಲಿಕ್ಕೆ ಅಂತ ಹೇಳಿ ಅರ್ಜುನ್ ಮುಂದಾದಾಗ ಭಾರ್ಗವಿ ಅದನ್ನ ಕೊಡಿ ನನಗೆ, ನಾನು ಅದನ್ನ ಕ್ಲೀನ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾಳೆ. ಬಟ್ ಅರ್ಜುನ್ಗೆ ಬಂದ ಸಣ್ಣ ಸುಳಿವು ಕೂಡ ಎಲ್ಲ ಭಾರ್ಗವಿ ಯಾಕೆ ಆ ಕರ್ಚೀಫನ್ನ ತಗೋತಿದ್ದಾಳೆ ಅಂತ. ಖಂಡಿತವಾಗ್ಲೂ ಭಾರ್ಗವಿ ಆ ಕರ್ಚೀಫನ್ನ ತಗೋತಿರೋದೇ ಆ ಒಂದು ಬ್ಲಡ್ ಸ್ಟ್ರೈನ್ ಜೊತೆಗೆ ಸಂಧ್ಯಾ ಬಟ್ಟೆಯಲ್ಲಿ ಸಿಕ್ಕಂತಹ ಸ್ಟ್ರೈನ್ನ ಮ್ಯಾಚ್ ಮಾಡೋದ್ರ ಮುಖಾಂತರ ಅರ್ಜುನ್ ಪಾಲುದಾರಿಕೆ ಇದೆಯೋ ಇಲ್ವೋ ಅನ್ನೋದನ್ನ ಖಾತ್ರಿ ಪಡಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಭಾರ್ಗವಿ ಈ ಒಂದು ಕೆಲಸಕ್ಕೆ ಮುಂದಾಗ್ತಿದ್ದಾಳೆ. ನಿಜವಾಗ್ಲೂ ಅವಳಿಗೂ ಕೂಡ ಒಂದ್ ರೀತಿಯಲ್ಲಿ ಗಿಲ್ಟ್ ಫೀಲ್ ಆಗ್ತಿದೆ, ತಾನು ಏನೋ ತಪ್ಪು ಮಾಡ್ತಿರ್ಬಹುದೇನೋ ಅಂತ. ಆದ್ರೂ ಕೂಡ ನಾನು ಭಾರ್ಗವಿಯಾಗಿ ಅದರಲ್ಲೂ ಸಂಧ್ಯಾ ಪರ ಲಾಯರ್ ಆಗಿ ನಾನು ಇದನ್ನು ಮಾಡಲೇಬೇಕಾಗಿದೆ, ಅರ್ಜುನ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಮನಸ್ಸಲ್ಲೇ ಕೇಳ್ಕೊತಿದ್ದಾಳೆ. ಇತ್ತ ಕಡೆ ಬೃಂದ ಬಂದಿದ್ದ ರೀತುನ ಪ್ರಶ್ನೆ ಮಾಡ್ತಿದ್ದಾಳೆ, ನೀನು ಯಾಕೆ ಭಾರ್ಗವಿ ಕಂಡ್ರೆ ಹೆದರ್ಕೋತೀಯ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಹಾಗೆ ಹೀಗೆ ಅಂತ. ರೀತು ಒಂದು ಕ್ಷಣ ಹೆದರಿಕೆ ಆಗ್ಬಿಡತ್ತೆ. ಇಲ್ಲಿ ಬೃಂದಂಗೆ ಏನಾದರೂ ನಾನು ಸಂಧ್ಯಾನ ಸಾಯಿಸಿರೋ ವಿಷಯ ಗೊತ್ತಿತ್ತಾಗ್ಬಿಡ್ತಾವ ಹೇಗೆ ಅಂತ. ಬಟ್ ಇಲ್ಲಿ ಬೃಂದಾಗ ಏನೂ ಕೂಡ ಗೊತ್ತಿಲ್ಲ. ಇಲ್ಲಿ ರೀತು ಬೇಕು ಬೇಕು ಅಂತಾನೆ ಇಲ್ಲಿ ಭಾರ್ಗವಿಗೆ ಹೆದರ್ಕೋತಿದ್ದಾಳೆ. ಎಲ್ಲರ ಮನೆಗೆ ಹೋಗಿ ಭಾರ್ಗವಿನ ಮನೆಯಿಂದ ಕಳಿಸಿ ಕಳಿಸಿ ಅಂತ ಹೇಳ್ತಿದ್ದಾಳೆ ಅಂತ ಅದೇ ವಿಷಯವನ್ನ ಬೃಂದ ರೀತು ಜೊತೆ ಮಾತಾಡ್ತಾಳೆ. ಯಾಕೆ ಹೆದರ್ಕೋಬೇಕು ನೀನು, ಅವಳು ಏನು ಈ ಮನೇಲೇನು ಸೊಸೆನೂ ಅಲ್ಲ, ಏನೂ ಅಲ್ಲ, ಯಾವ ಲಾಯರು ಅಲ್ಲ, ಈಗ ನೀನು ಯಾಕೆ ಹೆದರ್ಕೋಬೇಕು ಅವಳ ವಿಷಯವಾಗಿ, ಅವಳಿಂದ ಏನು ತೊಂದರೆ ಆಗತ್ತೆ ಅಂತ. ನಿಜವಾಗ್ಲೂ ಸಂಧ್ಯಾ ಹೇಗೋ ಹಾಗೆ ಇವಳು ಈ ಮನೆ ಕೆಲಸದವಳಾಗಿದ್ದಾಳೆ, ಎಲ್ಲಿ ಕೆಲಸದವಳ ಥರ ನೋಡು ಅಷ್ಟೇ, ನೀನೇನು ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಅಂದಾಗ ಸಂಧ್ಯಾ ಹೆಸರು ಹೇಳ್ಬೇಡಿ, ಎಲ್ಲಿ ಹೋದ್ರಲ್ಲಿ ಸಂಧ್ಯಾ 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 ಅಂತ ಹೇಳಿ ರೀತು ಹೇಳ್ತಿದ್ದಾಗ ಇಲ್ಲಿ ರುದ್ರ ಅವರು ಬರ್ತಾರೆ. ಇಲ್ಲಿ ಬೃಂದಾನ ತರಾಟೆಗೆ ತಗೋತಾರೆ. ನೀನೇನು ನನ್ನ ಮಗಳ ಜೊತೆ ಇರೋದು, ಸುಮ್ಮನೆ ಇಲ್ದೇ ಇರೋದನ್ನೆಲ್ಲ ಅವಳು ತಲೆ ತುಂಬ್ತಿದ್ಯಾ, ಸುಮ್ಮನೆ ಹೋಗ್ತಾ ಇರುವ ಅಂತ. ಈಗ ನಿನಗೂ ಎಷ್ಟು ಸತಿ ಹೇಳಬೇಕು ಯಾವುದೇ ಕಾರಣಕ್ಕೂ ವಿಕ್ಕಿ ಗಿಕ್ಕಿ ಅನ್ನೋ ಜಪ ಮಾಡಬೇಡ ಅಂತ. ಅಂದಾಗ ನಾನು ವಿಕ್ಕಿನೇ ಮದುವೆ ಆಗೋದು, ನೀವು ಏನೇ ಹೇಳಿದ್ರು ಅಂದಾಗ ನೀನು ವಿಕ್ಕಿನ ಮದುವೆ ಆಗ್ತೀನಿ ಅಂದರೆ ನಾನೇನು ಆಗ್ತೀನಿ ಅನ್ನೋದು ನಿನಗೆ ಗೊತ್ತಿಲ್ಲ ಅಂತ ಅಮ್ಮ ಹೇಳ್ತಿದ್ದಾರೆ. ಅದಕ್ಕೆ ನೀವು ನನ್ನ ಪರ ಇರ್ತೀರಾ ಅಲ್ವಾ ಅಂತ ರೀತು ಹೇಳಿದಾಗ ಬೃಂದ ಖಂಡಿತವಾಗ್ಲೂ ನಿನ್ನ ಪರ ಇರ್ತೀನಿ ಅಂದಾಗ ರುದ್ರ ಅವರು ಕೆಂಡಾಮಂಡಲ ಆಗ್ತಾರೆ. ಕೆಂಡಾಮಂಡಲ ಆಗೋದ್ರ ಜೊತೆಗೆ ಎತ್ತ ಕಡೆ ಬೃಂದನ ಅಲ್ಲಿಂದ ಓಡಿಸಿದ್ದೆ, ನೋಡು ನೀನೇನಾದರೂ ಇದೇ ರೀತಿ ವಿಕ್ಕಿನೇ ಮದುವೆ ಆಗ್ತೀನಿ ಅಂತ ಹಠಕ್ಕೆ ಬಿದ್ದಿದ್ರೆ ಇವತ್ತೇ ಯಾರನ್ನಾರು ನೋಡಿ ನಿನ್ನ ಮದುವೆ ಮಾಡಿ ಕಳಿಸ್ಬಿಡ್ತೀನಿ ಅಂತ ಹೇಳಿ ರುದ್ರ ರುದ್ರ ಅವರು ಮಗಳನ್ನ ತರಾಟೆಗೆ ತಗೋತಾರೆ. ಈ ಕಡೆ ಶಕುಂತಲೆ ಅವರು ಕೂತಿರ್ತಾರೆ. ಅದೇ ಟೈಮ್ಗೆ ವಂದನಾ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ವಂದನಾ ಬರ್ತಿದ್ದಾಗೆ ಯಾಕೆ ಇಲ್ಲಿಗೆ ಬಂದಿದ್ಯಾ ನೀನು, ನಿನ್ಗೇನಿದೆ ಕೆಲಸ ಅಂತ ಅಂದಾಗ ನಾನು ಈ ಮನೆ ಸೊಸೆ, ಅದಕ್ಕೋಸ್ಕರನೇ ಬಂದಿದ್ದೀನಿ ಅಂತ ವಂದನಾ ಹೇಳ್ತಾಳೆ. ಏನು ಈ ಮನೆ ಸೊಸೆನ, ಈ ಮನೇಲಿರೋದೇ ಇಬ್ರು ಗಂಡ್ಮಕ್ಳಪ್ಪ, ಆಲ್ರೆಡಿ ಇಬ್ರಿಗೂ ಕೂಡ ಮದುವೆ ಆಗಿದೆ, ಇನ್ನೆಲ್ಲಿಂದ ನೀನೇ ಮನೆ ಸೊಸೆ ಆಗೋದಕ್ಕೆ ಸಾಧ್ಯ? ಏನ್ ಇನ್ನೂ ಕೂಡ ಭ್ರಮೆಯಲ್ಲೇ ಬದುಕ್ತಾ ಇದೆಯಾ ಅಂತ ಶಕುಂತಲವರು ಹೇಳ್ತಿದ್ರೆ, ನಿಮ್ಗೆ ಯಾಕ್ರಿ ಹೇಳ್ಬೇಕು, ನಾನು ಈ ಮನೆ ಸೊಸೆ ಆಗೇ ಆಗ್ತೀನಿ, ನೋಡ್ತಾ ಇರಿ ಅರ್ಜುನ ನನ್ನ ಕುತ್ತಿಗೆಗೆ ತಾಳಿ ಕಟ್ಟೆ ಕಟ್ತಾನೆ, ಅದಾದ ನಂತರ ನಿಮ್ಮನ್ನ ನಾನು ನೋಡ್ಕೋತೀನಿ, ನಿಮಗೆ ಹೇಗೆ ಪಾಠ ಕಲಿಸ್ಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ವಂದನ ಹೇಳಿದಾಗ, ಇದು ನನ್ನ ಮನೆ, ನೀನೇನು ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಶಕುಂತಲಾ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಜಿ ಬಿ ಪಾಟೀಲ್ ಅಲ್ಲಿಗೆ ಬರ್ತಾರೆ. ಜಿ ಬಿ ಪಾಟೀಲ್ ಬಂದದ್ದ ಇಲ್ಲಿ ವಂದನ ಯಾವಾಗ ಬಂದೆ ಅಂತಿದ್ರೆ, ಈಗ ತಾನೇ ಬಂದೆ ಅಂಕಲ್, ಅಜ್ಜಿ ನೋಡಿ ನಿಜವಾಗ್ಲೂ ನನ್ನನ್ನು ಈ ಮನೆ ಸೊಸೆನ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂಕಲ್ ನಾನು ಇಲ್ಲಿಗೆ ಬರಬಾರ್ದಾ ಅಂತ ಕೇಳಿದಾಗ, ಅಯ್ಯೋ ವಂದನ ನೀನೇ ಮನೆ ಸೊಸೆ, ನೀನು ಬರ್ದೆ ಯಾರು ಬರೋಕ್ಕಾಗತ್ತೆ ಅಂತ ಹೇಳಿ, ಏನು ಶಕುಂತಲ ಎಷ್ಟ್ ಸತಿ ನಿನಗೆ ಹೇಳಬೇಕು ಸುಮ್ಮನೆ ಎಂಟ್ರಿ ಕೊಡಬೇಡ ಅಂತ. ಹೋ ನೀನು ಭಾರ್ಗವಿನ ಅರ್ಜುನ್ ಜೊತೆ ಕಳ್ಸಿದ ಮಾತ್ರಕ್ಕೆ ಭಾರ್ಗವಿ ಮನೆ ಸೊಸೆ ಅಂತ ನಾನು ಒಪ್ಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ಯಾವುದೇ ಕಾರಣಕ್ಕೂ ಭಾರ್ಗವಿನ ಈ ಮನೆ ಸೊಸೆ ಅಂತ ನಾನು ಒಪ್ಕೊಳ್ಳೋದೆಲ್ಲ, ವಂದನಾನೇ ಈ ಮನೆ ಸೊಸೆ ಅಂತ ಹೇಳ್ತಾರೆ. ಎತ್ತ ಕಡೆ ಭಾರ್ಗವಿ ಆ ಒಂದು ಬ್ಲಡ್ ಸ್ಟ್ರೈನ್ ಅನ್ನ ಚೆಕ್ ಮಾಡೋಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಆ ಒಂದು ಬ್ಲಡ್ ಸ್ಟ್ರೈನ್ ಅಲ್ಲಿ ಇರ್ತಕ್ಕಂಥ ಸ ಒಂದು ವಿಷಯ ಖಂಡಿತ ಸಂಧ್ಯಾ ಒಂದು ಬ್ಲಡ್ಗೆ ಮ್ಯಾಚ್ ಆಗತ್ತ? ಖಂಡಿತವಾಗ್ಲೂ ಇದು ಅರ್ಜುನ ಕುತಂತ್ರ ಅನ್ನೋ ರೀತಿಯಲ್ಲಿ ಜಿ ಬಿ ಪಾಟೀಲ್ ಏನಾದರೂ ಮಸಲತ್ತು ಮಾಡಿದ್ದೆ ಅರ್ಜುನನ್ನ ಸಿಕ್ಸ್ ಹಾಕಿಸ್ತಾರ. ಈ ಒಂದು ಕೇಸಲ್ಲಿ ಏನಾಗತ್ತೆ, ಭಾರ್ಗವಿ ಮುಂದೆ ಅರ್ಜುನ ಖಂಡಿತ ಇನ್ನೋಸೆಂಟ್ ಆಗಿ ಪ್ರೂವ್ ಆಗ್ತಾರ ಅಥವಾ ಗಿಲ್ಟಿಯಾಗಿ ಕಾಣಿಸ್ಕೋತಾರ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಜೊತೆಗೆ ಖಂಡಿತವಾಗ್ಲೂ ಅದು ಮ್ಯಾಚ್ ಆಯಿತು ಅಂದರೆ ಅರ್ಜುನ ಅರೆಸ್ಟ್ ಆಗೋದಂತೂ ಖಂಡಿತ ಗ್ಯಾರಂಟಿ.